ಪುಣ್ಯದ ಅವಕಾಶ ಮಹಾಕುಂಭದ ಮೇಳದ ಮೂಲಕ ಭಾರತೀಯರಿಗೆ ಸಿಕ್ಕಿದೆ. ಯೋಗಿ ಆದಿತ್ಯನಾಥ್ಜಿ ಅವರು ಕುಂಭಮೇಳದ ಯಶಸ್ಸಿಗೋಸ್ಕರವಾಗಿ ಅದ್ಭುತವಾದಂತಹ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನಾನು ಇತ್ತೀಚೆಗೆ ಲಕ್ನೋಕ್ಕೆ ನಾನು ಹೋದಾಗ ಯೋಗಿ ಆದಿತ್ಯನಾಥ್ಜಿ ಅವರ ಜೊತೆಯಲ್ಲಿ ಕುಂಭಮೇಳದ ವ್ಯವಸ್ಥೆಗಳ ಕುರಿತಂತೆ ಆಗಿರೋ ತಯಾರಿಯನ್ನ ಅವರು ಹೇಳಿರೋದನ್ನ ಕೇಳಿದ್ರೆ ಅದ್ಭುತವಾದ ವ್ಯವಸ್ಥೆ ನಿರ್ಮಾಣ ಆಗಿದೆ. ನಲವತ್ತು ಕೋಟಿಗಿಂತ ಹೆಚ್ಚು ಜನ ಈ ಅವಧಿಯೊಳಗೆ ಅಲ್ಲಿ ಪುಣ್ಯ ಸ್ನಾನ ಮಾಡೋದಕ್ಕೆ ಬರೋರಿದ್ದಾರೆ. ಈಗಾಗಲೇ ಭಕ್ತರ ಮಹಾಪುರವೇ ಅಲ್ಲಿ ಭಕ್ತ ಬರ್ತಾ ಇದೆ, ಸ್ನಾನ ನಡೀತಾ ಇದೆ. ಸಂತರು, ಋಷಿಗಳು, ತಪಸ್ವಿಗಳು ಎಲ್ಲರೂ ಅಲ್ಲಿ ಒಂದಾಗಿರೋದನ್ನ ನೋಡ್ತಾ ಇದ್ದೇವೆ. ಭಾರತದ ನಮ್ಮ ಸನಾತನ ಹಿಂದೂ ಧರ್ಮದ ಎಲ್ಲಾ ವೈವಿಧ್ಯತೆಯಲ್ಲಿಯೂ ಸಹ ಒಂದು ಏಕತೆಯ ದೃಶ್ಯ ಇವತ್ತು ನಾವು ಮಹಾಕುಂಭ ಮೇಳದಲ್ಲಿ ನಾವು ಕಾಣ್ತಾ ಇದ್ದೇವೆ. ಯಾವ ಭೇದ ಭಾವ, ಯಾವ ತಾರತಮ್ಯ ಇಲ್ಲದೆ ಎಲ್ಲರೂ ಒಂದಾಗಿ ನದಿಯಲ್ಲಿ ಸ್ನಾನ ಮಾಡಿ ತಮ್ಮ ಜೀವನದ ಒಂದು ಪುಣ್ಯದ ಗಳಿಗೆ ಅಂತ ಭಾವಿಸಿಕೊಂಡು ಧನ್ಯತೆಯನ್ನ ಪಡೀತಿದ್ದಾರೆ. ಈ ಯಶಸ್ಸನ್ನ ತಡ್ಕೊಳ್ಳಿಕ್ಕಾಗದೆ ಇರುವಂತಹ ಕಾಂಗ್ರೆಸ್ಸು ಇಲ್ಲ ಸಲ್ಲದಂತಹ ಮಾತುಗಳನ್ನ ಬಹಳ ಹಗುರವಾಗಿ ಬೇಜವಾಬ್ದಾರಿತನದಿಂದ ಆಡ್ತಾ ಇರೋದನ್ನ ನಾನು ಸಂಸದನಾಗಿ ಖಂಡಿಸ್ತೇನೆ. ಕಾಂಗ್ರೆಸ್ಸಿಗೆ ಯಾವತ್ತೂ ಭಾರತದ ಈ ದೇಶದ ಬಹುಸಂಖ್ಯಾತ ಹಿಂದೂಗಳ ಭಾವನೆಯನ್ನ ಗೌರವಿಸಿ ಗೊತ್ತೇ ಇಲ್ಲ. ಹಾಗಾಗಿಯೇ ರಾಮ ಮಂದಿರ ಆಗ್ಲಿಕ್ಕೆ ಮೋದಿಯವರು ಬರಬೇಕಾಯ್ತು. ಹಾಗಾಗಿ ಭಾರತದ ಅವಿಭಾಜ್ಯ ಅಂಗ ಕಾಶ್ಮೀರ ಆಗ್ಲಿಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೀಲಿಕ್ಕೆ ಮೋದಿಜಿಯವರು ಬೇಕಾಯ್ತು. ಭಾರತ ಭಾರತವಾಗಿ ಇರೋದು, ಭಾರತ ಜ್ಞಾನದ ಮೂಲಕ ಜಗತ್ತಿಗೆ ಗುರುವಾಗುವಂತ ಶಕ್ತಿಯನ್ನ ಬೆಳೆಸ್ಕೊಳ್ಳೋದು, ನಾವು ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಯೋದು, ಇದು ಕಾಂಗ್ರೆಸ್ಸಿಗೆ ಬೇಕಾಗಿಲ್ಲ. ಇದು ಕಾಂಗ್ರೆಸ್ಸಿಗೆ ಬೇಕಾಗಿರೋದು ಬಡತನ ಹಾಗೇ ಇರಬೇಕು, ಬಡವರು ಹಾಗೇ ಇರಬೇಕು, ರೈತರು ಕಷ್ಟದಲ್ಲೇ ಇರಬೇಕು. ಇದನ್ನೇ ಕಳೆದ ಸ್ವಾತಂತ್ರ್ಯ ನಂತರದ ಐವತ್ತು ಅರವತ್ತು ವರ್ಷಗಳು ಭಾರತದಲ್ಲಿ ನಡೆಸ್ಕೊಂಡು ಬಂದು ರೂಢಿಯಾಗಿದೆ ಅವರಿಗೆ. ಅವರಿಗೆ ಈ ದೇಶದ ಬಹುಸಂಖ್ಯಾತರ ಭಾವನೆಯನ್ನು ಗೌರವಿಸೇ ಗೊತ್ತಿಲ್ಲ. ಕೇವಲ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದ ಮತಗಳಿಕೆಗೋಸ್ಕರವಾಗಿ ಈ ದೇಶದ ಬಹುಸಂಖ್ಯಾತರ ಹಿಂದೂಗಳ ಭಾವನೆಯನ್ನ ಧಿಕ್ಕರಿಸೋದು ಕಾಂಗ್ರೆಸ್ಸಿನ ರಾಜಕಾರಣದ ತಂತ್ರಗಾರಿಕೆ, ಕುತಂತ್ರಗಾರಿಕೆ. ಹಾಗಾಗಿ ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಮಲ್ಲಿಕಾರ್ಜುನ್ ಖರ್ಗೆ ಅಂತ ಒಬ್ಬ ಹಿರಿಯರು, ಅವರು ಈ ಒಂದು ಮಹಾಕುಂಭ ಮೇಳದ ಬಗ್ಗೆ ಆಡಿರುವಂತ ಮಾತು ಇದು ದೇಶದ ಜನರ ಭಾವನೆಗಳಿಗೆ ಘಾಸಿಯಾಗಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ದೇಶದ ಜನರಲ್ಲಿ ಕ್ಷಮೆ ಕೇಳಬೇಕು ಅಂತ ನಾನು ಆಗ್ರಹಿಸ್ತೇನೆ.